ಎಡಪಂಥೀಯರು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಮಾನ ಮರ್ಯಾದೆಯಾ? ದಾರಿಲಿ ಬೀದಿಲಿ ಹೋಗೋನು ಅನಾಮಿಕ ವ್ಯಕ್ತಿ. ಧರ್ಮಸ್ಥಳ ಒಂದು ಪಾವಿತ್ರ್ಯತೆ ಇದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ, ಕುಟುಂಬದ ಬಗ್ಗೆ ಧರ್ಮಸ್ಥಳ ಅಂದ್ರೆ ಪ್ರತಿಯೊಬ್ಬರು ಗೌರವವನ್ನು ಕೊಡ್ತಾರೆ. ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿ ಅಂದ ತಕ್ಷಣ ನೀವು ಎಸ್ ಐ ಟಿ ತನಿಖೆ ಮಾಡಿರಲ್ಲ, ನಾಚಿಕೆ ಆಗಲ್ವಾ? ಅಂದ್ರೆ ಹಿಂದೂ ವಿರೋಧಿ ಸರ್ಕಾರ, ಹಿಂದೂಗಳ ಭಾವನೆ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ. ಈ ಸರ್ಕಾರಕ್ಕೆ ನಾನು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ರಾಜ್ಯದಲ್ಲಿ ಮಡ್ರಸ್ ಇರಲ್ಲ. ನಾಡಿನ ಎಲ್ಲ ಪ್ರಬುದ್ಧ ಮತದಾರರು ಮತ್ತು ಮಠಾಧೀಶರು ಒಟ್ಟಾಗಿ ನಿಲ್ಬೇಕಾಗುತ್ತೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅನಾಮಿಕ ವ್ಯಕ್ತಿ ಹೇಳಿದ ತಕ್ಷಣ ಎಲ್ಲರ ಆ ಸ ಇದು ಹುಡುಕಿದ್ರಲ್ಲ ಸಿಕ್ಕುವ ಅಪಪ್ರಚಾರ ಮಾಡ್ತಿದ್ದಾರೆ. ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಅವರ ಒಬ್ಬ ಆದರ್ಶ ವ್ಯಕ್ತಿ, ಪೂಜ್ಯರು, ಪೂಜ್ಯರ ಬಗ್ಗೆ ಗೌರವ ಇದೆ. ಅವರು ನಾಡಿನ ಉದ್ದಗಲಕ್ಕೆ ಏನು ಈ ಕುಡಿತದಿಂದ ದುಶ್ಚಟಗಳಿಂದ ದೂರ ಇರಬೇಕಂತೇಳಿ ಆ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಬದುಕನ್ನು ಕೊಟ್ಟು ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿಲಿ ಮಹಿಳೆಯರು ಇದೇ ರೀತಿ ಅಪಪ್ರಚಾರ ಮಾಡಿದರೆ ಮಹಿಳೆಯರು ಪರಿಕೆ ತೆಗೆದು ಬರ್ತಾರೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಮಹಿಳೆಯರಿಗೆ ಇವತ್ತು ಅವರ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಐದು ಸಾವಿರದ ಹಿಡಿದು ಲಕ್ಷದವರೆಗೂ ಯಾವುದೇ ಶ್ಯೂರಿಟಿ ಇಲ್ಲದೆ ಬ್ಯಾಂಕಿಗೆ ಹೋದರೆ ನೂರೆಂಟು ಕಾಗದ ಪತ್ರ ಕೇಳ್ತಾರೆ. ಆದರೆ ಪೂಜ್ಯರು, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಬಹಳ ಗೌರವ ಅವ್ರ ಬಗ್ಗೆ, ಒಂದು ನಮ್ಮ ಜನರಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಟ್ಟುವಂತ ಕಲಿಸ್ಕೊಟ್ಟಂಥ ಜನ ಮತ್ತು ಮಹಿಳೆಯರ ಬದುಕಿಗೆ ಒಂದು ಆದರ್ಶ ಅಂದರೆ ತಪ್ಪಾಗಲಾರದು ಪೂಜ್ಯರು. ಹಾಗಾಗಿ ಇದು ಅಪಪ್ರಚಾರ ಮಾಡೋದು ಬಿಡಬೇಕು ಅಂತೇಳಿ ಇದು ಒತ್ತಾಯ ಮಾಡ್ತೀನಿ. ಇದುವರೆಗೂ ಒಂದೇ ಒಂದು ಅಸ್ಥಿಪಂಜರ ಸಿಕ್ಕಲ್ಲ. ಇದು ಪೂರ್ತಿ ಅಪಪ್ರಚಾರ ತಾನೇ, ಲೆಫ್ಟಿಸ್ಟ್ಗಳು ಮಾಡಿದಂಥ ಒಂದು ಕೃತ್ಯ ಇದು. ಹಿಂದೂಗಳ ಭಾವನೆಗಳನ್ನು ಕೆಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ. ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಆಯಿತು, ಕಳೆದ ಹತ್ತು ದಿವಸಗಳಿಂದ ಒಬ್ಬ ಅನಾಮಿಕ ವ್ಯಕ್ತಿ ತನಿಖೆ ಆಗಲಿ. ನೋಡಿ, ನಿನ್ನೆ ಅವ್ರ ಲಾಯರ್ ಹೇಳಿದ್ದಾರೆ, ಏನು ಹೇಳಿದ್ರೆ ಅವ್ರ ಲಾಯರ್ ವಕೀಲರು ಏನು ಹೇಳಿದಾರೆ? ಆಯಿತು, ಇದುವರೆಗೆ ಯಾಕೆ ಶವ ಸಿಕ್ಕಲ್ಲ, ಅಸ್ಥಿ ಪಂಜರಗಳು ಸಿಕ್ಕದವ? ನೋಡಿ ಎಲ್ಲಿ ಸಿಕ್ಕದವೆ? ಅವನು ಹೇಳಿದ ಅನಾಮಿಕ ವ್ಯಕ್ತಿ ಲೆಫ್ಟಿಸ್ಟು. ಹಾಗಾಗಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಏನು ಲೆಫ್ಟಿಸ್ಟ್ಗಳು ಮಾಡ್ತಿದ್ರೆ, ಆದರೆ ಅದನ್ನು ಪೂರ್ತಿ ಯಾರು ಅಂತೇಳಿ ಮುಂದಿನ ನಿರ್ಮಾಣದಲ್ಲಿ ಬಹಿರಂಗಪಡಿಸ್ತೀವಿ.